ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗದಿರಿ ಎಲ್ಲರೂ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮ್ಗೆ ಒಂದು ಸ್ವೀಟ್ recipe ನ ಮಾಡಿ ತೋರ್ಸಕತ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಇಲ್ಲೊಂದು ಪಾತ್ರೆಗೆ ತುಪ್ಪ ಹಾಕೀನಿ, ಒಂದು ಅರ್ಧ ಕಪ್ಪಷ್ಟು. ಹಂಗೆ ಒಂದು ಗ್ಲಾಸ್ ಕಡಲೆ ಹಿಟ್ಟನ್ನು ಹಾಕಿದ್ನ ಚಂದಂಗೆ ಹುರಿಬೇಕು. ಸಣ್ಣ ಉರಿ ಒಳಗೆ ಇದನ್ನು ನೀಟಂಗೆ ಹುರಿಬೇಕು. 8ರಿಂದ 10 ನಿಮಿಷ ಈ ಹಿಟ್ಟು ಸರಿಯಾಗಿ ಹದವಾಗಿ ಹುರಿಬೇಕು. ಈ ಸ್ವೀಟ್ ಎಲ್ಲರಿಗೂ ಇಷ್ಟ ಆಕತಿ, ಮಕ್ಳಿಗಂತೂ ಭಾಳ ಇಷ್ಟ ಆಕತಿ. ಒಂದ್ಸಲ ನೀವು ಮನ್ಯಾಗ ಹಿಂಗೆ ಮಾಡಿಕೊಡ್ರಿ. ಮತ್ತು ನೀವೇನಾದರೂ ಬೇರೆ ರೀತಿ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಸಣ್ಣ ಉರಿ ಒಳಗೆ ಈ ಹಿಟ್ಟು ಹುರಿದ್ಮೇಲೆ ಈ ಹಿಟ್ಟು ಏನಾಗತ್ತಂದ್ರೆ ತುಪ್ಪ ಬಿಡ್ತೈತಿ. ಈ ಥರ ತುಪ್ಪ ಬಿಟ್ಟು ಸಾಫ್ಟಾಗಿ ಸರಿಯಾಗಿ ಹದವಾಗಿ ಇದು ಫ್ರೈ ಆಗಬೇಕು. ನೋಡಿರಿ, ಹಿಟ್ಟು ಫ್ರೈ ಆಗೈತಿ, ಈಗೆಲ್ಲ ತುಪ್ಪ ಬಿಟ್ಟೈತಿ. ಈಗ ಇದನ್ನು ಎತ್ತಿ ಸೈಡಿಗೆ ಇಡ್ತೀನಿ. ಒಂದು ಪಾತ್ರೆ ತಗೊಂಡು ಒಲೆ ಮೇಲೆ ಇಟ್ಟು ಪಾತ್ರೆಗೆ ಒಂದು ಅರ್ಧ ಗ್ಲಾಸ್ ಅಷ್ಟು ಸಕ್ಕರೆ ಹಾಕ್ತೀನಿ. ಈ ಸಕ್ಕರೆಗೆ ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ತೀನಿ. ಚೆಂದಂಗೆ ಇದನ್ನು ಕುದಿಸ್ಬೇಕು. ಹಂಗೆ ಒಂದು ಇಲ್ಲಿ ಒಂದು ಚಮಚದಷ್ಟು ಏಲಕ್ಕಿ ಲವಂಗದ ಪುಡಿನ ಹಾಕಿನಿ. ಚೆಂದಂಗೆ ಮಿಕ್ಸ್ ಮಾಡಿ ಕಳ ಕಳ ಅಂತ ಕುದಿಸಿ ಒಂದು ಪಾಕದ ರೀತಿ ಇದನ್ನು ಕಾಯಿಸ್ಬೇಕು. ನೋಡಿರಿ, ಈ ಸಕ್ಕರೆ ಪಾಕನ ಚೆಂದಂಗೆ ಕುದಿಸಿದ ಮೇಲೆ ಒಂದೆಳೆ ಎರಡೆಳೆ ಅಂತ ಏನು ಬೇಕಾಗಿಲ್ಲ, ಹಿಂಗೆ ಅಂಟು ಪಾಕ ಬಂದರೆ ಸಾಕು ನೋಡಿರಿ. ಈಗ ಇದು ಕರೆಕ್ಟ್ ಆಗೈತಿ ಈ ಹಲ್ವಾಗೆ. ಈಗ ನಾವು ಫ್ರೈ ಮಾಡಿಟ್ಟಂಥ ಈ ಒಂದು ಹಿಟ್ಟನ್ನು ಇದಕ್ಕೆ ಸೇರಿಸಿ ಚೆಂದಂಗೆ ಮಿಕ್ಸ್ ಮಾಡಬೇಕು. ಗಂಟು ಇಲ್ಲಾರ ಥರ ಇದನ್ನು ಒಂದು ಹಿಟ್ಟನ್ನು ಮಿಕ್ಸ್ ಮಾಡ್ಬೇಕು ನೋಡಿರಿ ಈ ಥರ. ಈಗ ಇದು ಹದವಾಗಿ ಮಿಕ್ಸ್ ಆಗೈತಿ. ಈ ಥರ ಹಿಟ್ಟು ನೋಡಕತ್ತೀರಲ್ಲ, ಈ ಥರ ಇರ್ಬೇಕು ನೋಡಿರಿ ಹಿಟ್ಟು. ಈ ಬೇಸನ್ ಹಲ್ವಾ ನೀವು ತಿನ್ಬೇಕಂದ್ರೆ ಈ ಹಿಟ್ಟು ಇದು ಹದಕ್ಕಿರಬೇಕು. ಈಗ ಹದವಾಗೈತಿ. ಈಗ ಇದನ್ನು ತಾಟಿಗೆ ಹಾಕಿ ಹಿಂಗೆ ಸ್ವಲ್ಪ ಹೊತ್ತು ಆರಾಕ್ ಬಿಡಬೇಕು. ಇದೇನಾದರೂ ಚೆನ್ನಾಗಿ ನೀವು ಮಿಕ್ಸ್ ಮಾಡಿದ್ರಂದ್ರೆ ಇದು ಗಟ್ಟಿ ಆಕತಿ. 10 ನಿಮಿಷ ಆದಮೇಲೆ ಈ ಹಲ್ವಾನ ನೀವು ತಿನ್ಬೋದು ನೋಡಿರಿ. ಇದು ತಣ್ಣಗಾಗಲಿ. ತುಂಬ ಹೊತ್ತು ಇದನ್ನು ನೀವೇನಾದರೂ ಬಿಟ್ಟರೆ ಇದು ಹಲ್ವಾ ಆಗ್ಲಾರ್ದ ಉಂಡೆ ಹದಕ್ಕೆ ಬರುತ್ತಂದ್ರೆ ಒಂಥರ peda ಥರನೂ ಆಗ್ಬೋದು ಇದು. ಅದಕ್ಕೆ ಒಂದು 15 ನಿಮಿಷ ಆದಮೇಲೆ ನೀವು ಹಲ್ವಾ ಥರ ತಿನ್ಬೇಕಂದ್ರೆ ಇದನ್ನು ಈ ಥರ ತಿನ್ಬೇಕಾಗತ್ತೆ. ನೀವು ಇಲ್ಲ ಪರವಾಗಿಲ್ಲ peda ಥರನೇ ಆಗ್ಲಂದ್ರೆ 2 ಗಂಟೆಯಿಂದ 3 ಗಂಟೆ ತನಕ ಬಿಟ್ಟರೆ ಈ ಒಂದು ಹಲ್ವಾ ಗಟ್ಟಿಯಾಗಿ peda ಥರ ಆಗತ್ತೆ. ಆಗಬೇಕಾದ್ರೂ ನೀವು ತಿನ್ಬೋದು. Vishwa Vijay channel ನ ಸಬ್ಸ್ಕ್ರೈಬ್ ಮಾಡಿರಿ. ಇದುವರೆಗೆ ನಮ್ಮ recipe ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು recipe ತೊಗೊಂಡು ಬರ್ತೀನಿ.